ನಾನು ಎಲ್ಲ ಹೇಳಿದ್ದೇನೆ, ಎಲ್ಲ ವಸ್ತುಗಳಲ್ಲಿ ಒಂದು ಅಪಾಯಕಾರಿ ವಸ್ತು ಇದೆ.
ಹಾ, ಅಪಾಯಕಾರಿ ವಸ್ತು ಯಾವುದು?
ಆ ವಸ್ತು ಯಾವುದಂತ ಹೇಳಿದರೆ ಅದನ್ನು ಕ್ಲೋರಿನ್ ಅಂತ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಆಹಾರ ಆರೋಗ್ಯ ಈ ವಿಶೇಷ ಸಂಚಿಕೆಯಲ್ಲಿ ಈ ಹಿಂದೆ ಬೆಲ್ಲ, ಉಪ್ಪು, ನೀರು ಹೀಗೆ ಅನೇಕ ವಿಚಾರಗಳ, ಹಣ್ಣು ಸೇರಿದ ಹಾಗೆ ಅನೇಕ ವಿಚಾರಗಳ ಬಗ್ಗೆ ಚರ್ಚಿಸಿದ್ದೇವೆ. ಇಂದಿನ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಉಪನ್ಯಾಸಕ ಮತ್ತು ನಿರೂಪಕ ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ. ಇಂದು ಪ್ರತಿ ಬಾರಿಯ ಹಾಗೆ ಈ ಬಾರಿಯೂ ಕೂಡ ಇನ್ನೊಂದು ವಿಶೇಷ ಟಾಪಿಕ್ ನ ಜೊತೆಗೆ ನಾವಿದ್ದೇವೆ. ಇವರು ಪ್ರಾಂಶುಪಾಲರಾಗಿ, ಉಪನ್ಯಾಸಕರಾಗಿ ಸಮಾಜದಲ್ಲಿ ಸಮಾಜದ ಉನ್ನತೋನ್ನತ ಸ್ಥಾನಗಳನ್ನ ಅಲಂಕರಿಸುವಲ್ಲಿ ತನ್ನ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ ಒಬ್ರು ಅರಿವಿನ ಗುರು ಇವರು. ಹಾಗೆ ಇವರಿವತ್ತು ಮಾತಾಡ್ತಾ ಇರುವ ವಿಷಯ ಕೂಡ ಅದೇ, ನಮಗೆ ಅರಿವಿಲ್ಲದ ಅಪಾಯಗಳು ಏನೆಲ್ಲ ಬರುತ್ತೆ ಅನ್ನೋದನ್ನ ಇವತ್ತು ನಮ್ಮೊಂದಿಗೆ ಮಾತಾಡ್ಲಿಕ್ಕಿದ್ದಾರೆ doctor G H Prabhakara Shetty sir. ಅದನ್ನ ಆ ಟಾಪಿಕ್ ನಾನ್ ಹೇಳೋದಕ್ಕಿಂತ ಅವ್ರು ಮಾತಾಡಕ್ಕೆ ಹೇಳಿದ್ರೆ ಚೆನ್ನಾಗಿರುತ್ತೆ. ಏನ್ ಸರ್ ಆ ಟಾಪಿಕ್?
ಅರಿಯದ ಅಪಾಯಗಳು.
ಆ ಅರಿಯದ ಅಪಾಯಗಳು. ಆ ಕ್ಯಾಪ್ಷನ್ನೇ ಒಂಥರ ಇಂಟ್ರೆಸ್ಟಿಂಗ್ ಇದೆ. ಹಾಗೆ ಅರಿಯದ ಅಪಾಯಗಳು ಯಾವ್ಯಾವ್ದು ಅನ್ನುವ ಅರಿವು ನಾವು ನೀವೆಲ್ಲ ಸೇರಿ ಮಾಡ್ಕೊಳ್ಳೋಣ. ಅದು ಇದು ಕೂಡ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವ ಅರಿಯದ ಅಪಾಯಗಳು. ನಾವು ಅರಿಯದೇ ಇರುವ ನಮ್ಮನ್ನೇ ಬೆನ್ನಟ್ಟಿ ಬರುವ ಒಂದಷ್ಟು ಅಪಾಯಗಳ ಬಗ್ಗೆ doctor G H Prabhakar Shetty sir ಅವರು ಇದೀಗ ನಮ್ಗೆ ತಿಳಿಸಿಕೊಡ್ತಾರೆ.
ನೋಡಿ, ನೀವು ಹೇಳಿದ ಹಾಗೆ ಟಾಪಿಕ್ ಬಹಳ ಒಂದು ಒಂದು ವಿಶೇಷ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
Yes sir.
ನಮಗೆ ಗೊತ್ತಾಗದೆ ನಮಗೆ ಅಪಾಯ ಆಗ್ತದೆ, ಅದನ್ನು ಅರಿಯದ ಅಪಾಯಗಳು ಅಂತ ಹೇಳ್ತೇವೆ. ನೋಡಿ, ನಮ್ಮ ಸುತ್ತಮುತ್ತಲು ಇರುವಂತಹ ವಸ್ತು, ಈಗ ನಾವಿಲ್ಲಿ ಕೂತ್ಕೊಂಡಿದ್ದೇವೆ, ನಮ್ಮ ಸುತ್ತಮುತ್ತಲಿದೆ ಎಲ್ಲ ವಸ್ತುಗಳಿದೆ.
ಹ್ಮ್
ಚೇರ್ ಇದೆ, ಟೇಬಲ್ ಇದೆ, ಇದೆ ಇದೆ ಇದೆ, ನೋಡಿ ಎಲ್ಲ ಚ ಎಲ್ಲ ಏನೇನೆಲ್ಲ ಉಂಟು. ಇವುಗಳು ನಮಗೆ ಅಪಾಯವನ್ನು ತರ್ತದೆ ಅಂತ ನೀವು ಎಂದಾದರೂ ಎಣಿಸಿದ್ದೀರಾ? ನೀವು ಪ್ರತಿದಿನ ಉಪಯೋಗಿಸುವಂತಹ ವಸ್ತು ನೋಡಿ, ನಿಮ್ಮ ಮನೆಯೇ ಇದೆ, ಮನೆಯಲ್ಲಿ ಸಿಟ್ಟಿಂಗ್ ರೂಮಿನಲ್ಲಿ ಇರುವಂತಹ ವಸ್ತುಗಳು ಇರ್ಬೋದು, ಅಡಿಗೆ ಮನೆಯಲ್ಲಿರುವಂತಹ ಉಪಕರಣಗಳು ಇರ್ಬೋದು, ಅಥವಾ ಟಾಯ್ಲೆಟಿನಲ್ಲಿರುವಂತಹ ವಸ್ತುಗಳು ಇರ್ಬೋದು, ಬಾತ್ರೂಮಿನಲ್ಲಿರುವಂತಹ ವಸ್ತುಗಳು ಇರ್ಬೋದು, ಬೆಡ್ರೂಮಿನಲ್ಲಿರುವಂತಹ ವಸ್ತುಗಳು, ಇವುಗಳೆಲ್ಲ ನಿಮಗೆ ಅನಾರೋಗ್ಯವನ್ನು ತರ್ತದೆ ಅಂತ ಅರಿವು ನಿಮಗೆ ಬಂದಿದೆ ಎಷ್ಟೊಳಗೆ?
ಇಲ್ಲ, ಯಾವತ್ತು ಬರುತ್ತೆ
ಇಲ್ಲ. ನಮ್ಮ ಮುಖ್ಯವಾಗಿ ಲೇಡೀಸ್ ಇದ್ದಾರೆ, ಅವರು ಕೈಯ ಬೆರಳಿಗೆ ಅದಕ್ಕೆ ಏನ್ ಹೇಳ್ತಾರೆ, ನೈಲ್ ಪಾಲಿಶ್, ನೈಲ್ ಪಾಲಿಶ್, ನೈಲಿಗೆ ಮೆರುಗನ್ನು ಕೊಡುವಂತಹ ಬಣ್ಣ ಅದರಲ್ಲಿ.
ಹಾ,
ಇನ್ನು ಮಕ್ಕಳ ಆಟಿಕೆಯ ಸಾಮಾನು, ಆಡುವಂತಹ ಸಾಮಾನು, ಅದು ಚೈನಾ ಮೇಡ್ ಅಂತ ಬರ್ತದೆ ನೋಡಿ, ಎಲ್ಲ ಜಗ್ಬುಗ್ ಜಗ್ಬುಗ್ ಎಲ್ಲ ಇರ್ತದೆ, ಚೈನಾ ಮೇಡ್ ಅಂತ ಸಾಮಗ್ರಿಗಳು, ಅಥವಾ ಸಣ್ಣ ಮಕ್ಕಳು ಹಾಕೊಳ್ಳುವಂತಹ ಒಳಚಡ್ಡಿ, ಟವೆಲ್ಗಳು, ನಾವು ಉಪಯೋಗಿಸುವಂತಹ ಪಾದರಕ್ಷೆ, ಶೂವಿನ ತಳದಲ್ಲಿ ವಿಷಕಾರಿ ವಸ್ತುಗಳು ಇದೆ ಅಂತ ನಾನು ಹೇಳಿದ್ರೆ ನೀವು ನಂಬ್ತೀರಾ?
ಅದು ಸ್ವಲ್ಪ ಕಷ್ಟನೇ ಸರ್ ನಂಬೋದು.
ಸರಿ, ಈ ಎಲ್ಲಾ ವಿಷಕಾರಿ ವಸ್ತುಗಳು ನಮ್ಮ ಸುತ್ತಮುತ್ತಲೂ ಇರುವುದರಿಂದ ಅದು ನಮಗೆ ಗೊತ್ತಾಗೋದಿಲ್ಲ. ಅದು ನಮ್ಮ ಆರೋಗ್ಯದ ಮೇಲೆ ಎಷ್ಟೊಂದು ಪರಿಣಾಮವನ್ನು ಬೀರ್ತದೆ ಅನ್ನೋದು ಯಾರ ಗಮನಕ್ಕೂ ಬರಲಿಲ್ಲ. ಇದನ್ನು ನಾವು ಅರಿಯದ ಅಪಾಯಗಳು ಅಂತ ಹೇಳ್ತೇವೆ.
ಮತ್ತದು ಯಾವ್ಯಾವ ರೀತಿಯಲ್ಲಿ ನಮ್ಗೆ ಅದು ಅಪಾಯವಾಗಿ ಪರಿಣಮಿಸುತ್ತೆ?
ಸರಿ, ಈಗ ಅರಿಯದ ಅಪಾಯಗಳು ಯಾವುದು ಅಂತ ಕೇಳಿದರೆ ನೀವು, ನಾ ಎಲ್ಲ ಹೇಳಿದ್ದೇನೆ, ಎಲ್ಲ ವಸ್ತುಗಳಲ್ಲಿ ಒಂದು ಅಪಾಯಕಾರಿ ವಸ್ತು ಇದೆ.
ಹಾ, ಆ ಅಪಾಯಕಾರಿ ವಸ್ತು ಯಾವುದು?
ಆ ವಸ್ತು ಯಾವುದಂತ ಹೇಳಿದರೆ ಅದನ್ನು ಕ್ಲೋರಿನ್ ಅಂತ ಹೇಳ್ತಾರೆ. ನೋಡಿ, ಕ್ಲೋರಿನ್ ಸಾಮಾನ್ಯವಾಗಿ ಭೂಮಿಯಲ್ಲಿ zero point one three percent chloride ಅಂದ್ರೆ ಉಪ್ಪಿನ ರೂಪದಲ್ಲಿ ದೊರಕುತ್ತದೆ. Zero point one three percent. ಸಮುದ್ರದ ನೀರಿನಲ್ಲಿ one point nine percent ion ರೂಪದಲ್ಲಿ ದೊರಕುತ್ತದೆ ಅಂತ ಹೇಳಿದ್ರೆ ಒಟ್ಟು ಟೋಟಲ್ ಸಾಧಾರಣ ಎರಡು ಪರ್ಸೆಂಟ್ ಮಾತ್ರ ನ್ಯಾಚುರಲ್ ಕ್ಲೋರಿನ್. ಇದು ನ್ಯಾಚುರಲ್. ಉಳಿದ ತೊಂಬತ್ತೆಂಟು ಪರ್ಸೆಂಟ್ ಅನ್ನ ಅದು ಮಾನವ ನಿರ್ಮಿತ ತಯಾರು ಮಾಡಿದಂತಹದ್ದು. ಇದರಲ್ಲಿ ಸೋಡಿಯಂ ಕ್ಲೋರೈಡ್ ಅಂಡ್ ಪೊಟ್ಯಾಷಿಯಂ ಕ್ಲೋರೈಡಿನಿಂದ ಉಳಿದ ತೊಂಬತ್ತೆಂಟು ಪರ್ಸೆಂಟ್ ಕ್ಲೋರಿನ್ ಅನ್ನು ನಾವು ತಯಾರು ಮಾಡಿ, ಅಂದ್ರೆ ವರ್ಷಕ್ಕೆ ಸಾಧಾರಣ ಮೂವತ್ತೈದು ಮಿಲಿಯನ್ ಟನ್ನಿಗಿಂತಲೂ ಹೆಚ್ಚು ಈ ವಿಷ ಪದಾರ್ಥವನ್ನು ನಾವು ತಯಾರು ಮಾಡಿ, ಯಾಕಂತ ಹೇಳಿದ್ರೆ ಅದು ನೀರಿನಲ್ಲಿ ಒಳ್ಳೆಯ ರೀತಿಯಲ್ಲಿ ಸೇರ್ತದೆ, ಎಲ್ಲ ವಸ್ತುಗಳಲ್ಲಿಯೂ ಕೂಡ ಅದು ಸೇರ್ತದೆ. ಆದ್ದರಿಂದಾಗಿ ನಾವು ಉಪಯೋಗಿಸುವಂತಹ ಪ್ರತಿಯೊಂದು ವಸ್ತುವೇ ಭೂಮಿಯ ಮೇಲೆ ಇರುವಂತಹದ್ರಲ್ಲಿ ಈ ವಿಷಕಾರಿ ವಸ್ತುಗಳ ಪತ್ತೆಯಾಗಿದೆ. ಇದು pvc ಇರಬಹುದು, ಪಾಲಿವಿನಲ್ ಕ್ಲೋರೈಡ್ ಇರಬಹುದು, ಅಥವಾ ಸಿ ಎಫ್ ಸಿ ಇರಬಹುದು, ಕ್ಲೋರೋಫ್ಲೋರೋ ಕಾರ್ಬನ್ ಇರಬಹುದು. ಈಗ ನೀವು ಕೇಳಬಹುದು, ನೀವು ಸರ್ ಮನೆಯಲ್ಲಿ ಸುತ್ತಮುತ್ತ ಇರುವ ಎಲ್ಲ ವಸ್ತುಗಳಲ್ಲಿ ವಿಷಕಾರಿ ವಸ್ತು ಇದೆ, ಆ ವಿಷಕಾರಿ ವಸ್ತು ನೀವು ಕ್ಲೋರಿನ್ ಅಂತ ಹೇಳಿದಿರಿ, ಅದು ಸಾವಯವ ಕ್ಲೋರೈಡ್. ಹೌದು, ನೋಡಿ, ನಾವು ದಿನನಿತ್ಯ ಯೂಸ್ ಮಾಡುವಂತಹದ್ದು ಫ್ರಿಡ್ಜ್, ಪ್ರತಿಯೊಂದು ಮನೆಯಲ್ಲಿ ಫ್ರಿಡ್ಜ್ ಇದೆ. ಅನಂತರ ನೀವು ಉಪಯೋಗಿಸುವಂತಹ ಎ ಸಿ, ಏರ್ ಕಂಡೀಷನ್, ಬೆಂಕಿಯನ್ನು ನಂದಿಸುವಂತಹ ಉಪಕರಣ ಎಕ್ಸ್ಟಿಂಗ್ವಿಷರ್, ಬೆಂಕಿಯನ್ನು ಉಪಯೋಗಿಸುವುದು. ಎಲ್ಲ ಸ್ಪ್ರೇಗಳಲ್ಲಿ ಒಳ್ಳೆ ಎಲ್ಲ ಸ್ಪ್ರೇ ಯೂಸ್ ಮಾಡ್ತಾರೆ, ಬಾಡಿ ಸ್ಪ್ರೇ ಅದು ಇದು ಎಲ್ಲ ಎಲ್ಲ ಸ್ಪ್ರೇಗಳಲ್ಲಿ ನೀವು ಕೂತ್ಕೊಂಡಂತಹ ಈ ಕುರ್ಚಿಗಳಲ್ಲಿ, ಸೋಫಾ ಸೆಟ್ಟಿನಲ್ಲಿ, ಮೇಜಿನಲ್ಲಿ, ಅದರಲ್ಲಿ ಇದರಲ್ಲಿ ಎಲ್ಲದರಲ್ಲಿ, ಬಟ್ಟೆ ಕಾರ್ಖಾನೆಗಳಲ್ಲಿ, ಪೇಪರ್ ಕಾರ್ಖಾನೆಯಲ್ಲಿ, ಬಟ್ಟೆ ಮತ್ತು ಪೇಪರ್ ಕಾರ್ಖಾನೆ ಅಂದ್ರೆ ಬಟ್ಟೆ ನೋಡಿ ಅದನ್ನು ಬ್ಲೀಚ್ ಮಾಡ್ತಾರೆ ಕೆಲವು, ನಿಮಗೆ ಗೊತ್ತುಂಟು, ಬಿಳಿ ಬಟ್ಟೆ ಬರ್ತದೆ. ಪೇಪರ್ ನೋಡಿ, ಬಾಂಡ್ ಪೇಪರ್ ಅಂತ ಇದೆ. ಆ ಬಾಂಡ್ ಪೇಪರ್ ಎಷ್ಟು ಕೆಟ್ಟದಂತ ನಮ್ಗೆ ಗೊತ್ತಿಲ್ಲ. ಇದೇನು ಬಾಂಡ್ ಪೇಪರ್ ಬೆಸ್ಟ್ ಪೇಪರ್ ಅಂತ ನಾವು ಹೇಳ್ತೇವೆ. ಅದು ನೀವು ಅಲ್ಲಿ ಕೈಯಲ್ಲಿ ಹಿಡಿದ್ರೆ ಅದರಿಂದ ಎಫೆಕ್ಟ್ ಆಗ್ತದೆ. ಅದು ಮನುಷ್ಯನಿಗೆ ಯಾರಿಗೂ ಗೊತ್ತಿಲ್ಲ. ಆ ಬಿಳಿ ಬಟ್ಟೆ ಅಂತ ನೀವು ಹಾಕ್ತಿರಲ್ಲ, ಅದನ್ನು ಧರಿಸಿದ್ರೆ ನಿಮಗೆ ಅನಾರೋಗ್ಯ ಕಾರಣ. ಪೇಪರನ್ನು ಉಪಯೋಗಿಸಿದರೆ ಅನಾರೋಗ್ಯಕ್ಕೆ ಕಾರಣ ಆಗ್ತದೆ. ಕೆಲವು ಟವೆಲನ್ನು ಉಪಯೋಗಿಸಿದರೆ ಅನಾರೋಗ್ಯಕ್ಕೆ ಕಾರಣ ಆಗ್ತದೆ. ಇನ್ನು ಈ ವಸ್ತುವನ್ನ ಕೀಟನಾಶಕ ತಯಾರು ಮಾಡುವಾಗ ಇದನ್ನು ಉಪಯೋಗಿಸ್ತಾರೆ. ಇನ್ನು ಔಷಧ ತಯಾರಿಯಲ್ಲಿ ಇದನ್ನು ಉಪಯೋಗಿಸ್ತಾರೆ. ಫಾರ್ಮಸಿಯಲ್ಲಿ ಕೂಡ ಈ ವಸ್ತುವನ್ನು ಉಪಯೋಗಿಸ್ತಾ ಇದ್ದಾರೆ. ನೀರಿನ ಶುದ್ಧೀಕರಣದಲ್ಲಿ ಮುಖ್ಯವಾಗಿ ಸ್ವಿಮ್ಮಿಂಗ್ ಪೂಲಿನಲ್ಲಿ ನೋಡಿ, ಸ್ವಿಮ್ಮಿಂಗ್ ಪೂಲಿನಲ್ಲಿ ನೀವು ಸ್ನಾನ ಮಾಡಿದರೆ ಅನಾರೋಗ್ಯ ಖಂಡಿತ.
ಹಾ
ಯಾಕಂದ್ರೆ ಅದು ಕ್ಲೋರಿನೇಟೆಡ್ ವಾಟರ್, ಕ್ಲೋರಿನೇಟೆಡ್ ವಾಟರ್ ನಿಮ್ಮ ಇಡೀ ದೇಹದ ಮೇಲೆ ಪರಿಣಾಮ ಬೀರ್ತದೆ, ಪ್ರತಿ ಅಂಗಾಂಗಗಳ ಮೇಲೆ ಪರಿಣಾಮ ಬೀರ್ತದೆ. ಅನಂತರ ಫಿಲ್ಟರ್ ವಾಟರ್ ಅದನ್ನು ಕುಡಿದ್ರೂ ಸಹ ನಿಮಗೆ ತೊಂದರೆ ಆಗ್ತದೆ. ತಿಂಡಿ ತಿನಿಸುಗಳಲ್ಲಿ ಇದನ್ನು ಉಪಯೋಗಿಸ್ತಾರೆ, ಆಹಾರ ಸಾಮಗ್ರಿಗಳಲ್ಲಿಯೂ ಕೂಡ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ನೀವು ಬಹಳ ಆಶ್ಚರ್ಯ ಆಗ್ಬೋದು. ಇದೆಲ್ಲದರಲ್ಲಿಯೂ ಅಧಿಕ ಪ್ರಮಾಣದಲ್ಲಿ C F C, chloro fluoro carbon ಎನ್ನುವಂತ ವಸ್ತುವಿನಿಂದ ಇದೆಲ್ಲವನ್ನು ತಯಾರು ಮಾಡಿ. ಇನ್ನು pvc ಅಂತ ಹೇಳಿದೆ ನಾವು, ಅಂದರೆ ಪಾಲಿವಿನೈಲ್ ಕ್ಲೋರೈಡ್ ಅಂತ ಇದೆ. pvc ನಮ್ಮ ಜಗತ್ತಿನಲ್ಲಿ ಎಷ್ಟು ಟನ್ ಅದು ಲೆಕ್ಕ ಮಾಡದೇ ಇರುವಷ್ಟು ನಾವು ಉಪಯೋಗಿಸ್ತಾ ಇದ್ದೇವೆ. ನೋಡಿ, ಒಂದು ಮನೆಯಲ್ಲಿ ಪ್ಲಂಬಿಂಗ್ ಮೆಟೀರಿಯಲ್ ನಿಮಗೆ ಗೊತ್ತುಂಟು, ಒಂದು ಮನೆಗೆ pvc pipe ಒಂದು ಮನೆ ನಿರ್ಮಾಣದಲ್ಲಿ ಎಷ್ಟು ಆಗ್ತದೆ. ಈ ಕುಂದಾಪುರದಂತಹ ಒಂದು ಪ್ಲೇಸಿನಲ್ಲಿ ಎಷ್ಟು ಮನೆ ಇಲ್ಲ, ಅದಿಷ್ಟು ಬಿಲ್ಡಿಂಗ್ ನಲ್ಲಿ ಇರುವಂತಹದ್ದು ಎಷ್ಟು pvc pipe ಇಡೀ ರಾಜ್ಯದಲ್ಲಿ ಎಷ್ಟು ಇರ್ಬೋದು, ಇಡೀ ದೇಶದಲ್ಲಿ ಎಷ್ಟು ಇರ್ಬೋದು, ಇಡೀ ಪ್ರಪಂಚದಲ್ಲಿ ಎಷ್ಟು ಇರ್ಬೋದು, ನೀವು ಸ್ವಲ್ಪ ಆಲೋಚನೆ ಮಾಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ, ಒಂದು pvc, ಇನ್ನೊಂದು ಸಿ ಎಫ್ ಸಿ. ಇದರಿಂದ ತಯಾರು ಮಾಡಿದಂತಹ ವಸ್ತುಗಳು ನಮ್ಮ ಸುತ್ತಮುತ್ತ ಇರುವುದರಿಂದ ವಿಕಿರಣವನ್ನು ಅದು ಹೆಚ್ಚು ಮಾಡ್ತದೆ. ಈ ವಿಕಿರಣವನ್ನು ಹೆಚ್ಚು ಮಾಡಿ ನಮ್ಮ ಭೂಮಿಯನ್ನು ರಕ್ಷಿಸುವಂತಹ ಒಂದು ಓಝೋನ್ ಲೇಯರ್ ಅಂತ ಕೇಳಿದ್ದೀರ ನೀವು. ಓಝೋನ್ ಲೇಯರ್ ಅಂತ ಹೇಳಿದ್ರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತದೆ, ಸಸ್ಯ ಸಂಪತ್ತು ಸಂಕುಲವನ್ನು ಪ್ರೊಟೆಕ್ಟ್ ಮಾಡ್ತದೆ, ಪ್ರಾಣಿ ಸಂಕುಲವನ್ನು ಅದು ಪ್ರೊಟೆಕ್ಟ್ ಮಾಡ್ತದೆ. ಯಾವುದರಿಂದ? ಸೂರ್ಯನ ಕೆಟ್ಟ ಕಿರಣದಿಂದ. ಸೂರ್ಯನಲ್ಲಿ ಕೆಟ್ಟ ಕಿರಣ ಇದೆ, ಒಳ್ಳೆಯ ಕಿರಣ ಇದೆ, ಅದು ಬೀಳದೇ ಇದ್ದಾಗೆ ಒಂದು ಕವಚದ ರೂಪದಲ್ಲಿ ತಯಾರು ಮಾಡ್ತದೆ. ಇಲ್ಲಿ ಒಳಗಡೆಯಿಂದ ಏನಾಗ್ತದೆ, ವಿಕಿರಣ ಹೆಚ್ಚಾಗಿ ಆ ಓಝೋನ್ ಲೇಯರ್ನಲ್ಲಿ ತೂತು ಬೀಳ್ತದೆ, ನಾಶ ಆಗ್ತದೆ. ಇದರಿಂದಾಗಿ ಸೂರ್ಯನ ಕೆಟ್ಟ ಕಿರಣಗಳು ಸಸ್ಯಗಳ ಮೇಲೆ ಬೀಳ್ತದೆ, ನಮ್ಮ ಮೇಲೆ ಬಿದ್ದು ನಮಗೆ ಮಾರಕ ರೋಗಕ್ಕೆ ನಾವು ತುತ್ತಾಗ್ತೇವೆ.
ಬೆಂಕಿಯ ಮಳೆ ಕೂಡ ಬರ್ಬೋದಂತ ಸರ್.
ಪ್ರತಿಯೊಂದು ಅದು ವಾತಾವರಣ ಇದು ಮಲಿನ ಮಲಿನ ಆಗುವಂಥದ್ದು. ಆದ್ದರಿಂದ ನಾನು ಹೇಳ್ತೇನೆ, ಅದು ಎಷ್ಟರ ಮಟ್ಟಿಗೆ ಇದು ಕೇವಲ ಪ್ರಾಣಿ ಪಕ್ಷಿಗಳಂತಲ್ಲ, ಈಗ ನೋಡಿ ನೈಸರ್ಗಿಕವಾಗಿ ಅಥವಾ ಪ್ರಕೃತಿಯ ಮೇಲೆ ಈ ಕ್ಲೋರಿನ್ ಪ್ರಭಾವ ಎಷ್ಟು ಅಂತ ಹೇಳಿದ್ರೆ, ಒಂದು ನಾನು ಹೇಳಿದೆ ಈಗ ನೀವು ಓಝೋನ್ ಲೇಯರ್ ಇದಾಗ್ತದೆ. ಇನ್ನು ಕೀಟನಾಶಕ ತಯಾರಿಯಲ್ಲಿ ಇದನ್ನು ಉಪಯೋಗಿಸ್ತಾರೆ ಅಂತ ಹೇಳಿದ್ದೇನೆ.
ಭೂಮಿಯ ಫಲವತ್ತತೆಯನ್ನು ಕಾಪಾಡುವಂತಹದ್ದು ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮಜೀವಿಗಳು ಮಣ್ಣಿನಲ್ಲಿ. ಮಣ್ಣು ಫಲವತ್ತತೆಗೆ ಕಾರಣ ಸೂಕ್ಷ್ಮಜೀವಿಗಳ ಆಕ್ಷನ್. ನೀವು ಹಾಕಿದ ಸಾವಯವ ಗೊಬ್ಬರವನ್ನ ಪುಡಿ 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 ಮಾಡಿ ಗಿಡಕ್ಕೆ ಒದಗಿಸಿಕೊಡ್ತದೆ. ನೀವು ರಾಸಾಯನಿಕ ಗೊಬ್ಬರವನ್ನು ಭೂಮಿಗೆ ಹಾಕಿದಾಗ ಎಲ್ಲಾ ಸೂಕ್ಷ್ಮಜೀವಿಗಳು ಸತ್ತು ಹೋಗಿ ಮಣ್ಣು ಬರಡಾಗ್ತದೆ, ಭೂಮಿಯನ್ನೇ ನಾಶ ಮಾಡಿ. ಇನ್ನು ಪ್ರಪಂಚದಲ್ಲಿ ಎಷ್ಟು ಕಾರ್ಖಾನೆಗಳಿಲ್ಲ, ಲೆಕ್ಕ ಮಾಡಲಿಕ್ಕೆ ಆಗುದಿಲ್ಲ ನಮಗೆ. ಅವುಗಳಿಂದ ಹೊರಬರುವಂತಹ ಧೂಮ, ವಿಷಪೂರಿತವಾದಂತಹ ಧೂಮ, ಈ ಧೂಮದಲ್ಲಿರುವಂತಹ ವಿಷ ಪದಾರ್ಥಗಳು ಸಮುದ್ರ ಮತ್ತು ನದಿಯನ್ನು ಸೇರಿ ಸಮುದ್ರ ಮತ್ತು ನದಿಯಲ್ಲಿರುವಂತಹ ಜಲಚರಗಳನ್ನು ಸಂಪೂರ್ಣ ನಾಶ ಮಾಡ್ತದೆ. ಕ್ಲೋರಿನ್ ಸ್ವಾಭಾವಿಕವಾಗಿ ಸಿಗುವುದು ಸಾಧಾರಣ ಎರಡು ಪರ್ಸೆಂಟ್ ಮಾತ್ರ, ತೊಂಬತ್ತೆಂಟು ಮಾನವ ನಿರ್ಮಿತ. ಈ ಕ್ಲೋರಿನ್ ಅದು ಅನಿಲ ರೂಪದಲ್ಲಿ ಹಸಿರು ಮತ್ತೆ ಹಳದಿ ಮಿಶ್ರಿತ ಆ ಬಣ್ಣ ಇರ್ತದೆ ಅದಕ್ಕೆ. ಇದು ಕೊರಸಿವ್, ಕೈಗೆ ತಾಯಿಗೆ ಕೊರಿತದೆ ಅದು ನಮಗೆ. ಈ ಕ್ಲೋರಿನ್ ಅನ್ನ ಒಂದನೇ ಮಹಾಯುದ್ಧದಲ್ಲಿ ವಿಷ ಅನಿಲವಾಗಿ ಉಪಯೋಗಿಸಿದ್ದಾರೆ. ಅಂತ ಒಂದು ಅನಿಲದ ಜೊತೆಗೆ ನಾವು ಈಗ ಬದುಕ್ತಾ ಇದ್ದೇವೆ. ನೀವು ಮುಟ್ಟುವಂತಹದ್ದು, ನೀವು ಉಪಯೋಗಿಸುವಂತಹದ್ದು ಪ್ರತಿಯೊಂದು ಪಾತ್ರೆ, ಪಗಡೆ, ಅದು ಇದು ಯಾವುದನ್ನು ನೋಡಿದ್ರು ಅದೆಲ್ಲವೂ ವಿಷಪೂರಿತ. ಮುಟ್ಟಿದರೆ ಸಾಕು, ಸ್ವಾಭಾವಿಕವಾಗಿ ಪ್ರಕೃತಿಯನ್ನು ನಾಶ ಮಾಡಿದೆ, ಮಣ್ಣನ್ನು ನಾಶ ಮಾಡಿತು, ಹೊಗೆ ಇಡೀ ವಾತಾವರಣ ಯಾರನ್ನು ಪೊಲ್ಯೂಟ್ ಮಾಡಿತು, ಅನಂತರ ನೀರನ್ನು ಪೊಲ್ಯೂಟ್ ಮಾಡಿತು, ಸಸ್ಯ ಸಂಪತ್ತನ್ನು ನಾಶ ಮಾಡಿತು, ಜಲಚರಗಳನ್ನು ನಾಶ ಮಾಡಿತು, ಮನುಷ್ಯನನ್ನು ನಾಶ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಸಾವಯವ ವಸ್ತು ಬೇಗನೆ ನಾಶ ಆಗುವುದಿಲ್ಲ, ಅದು ನಮಗೆ ನಾಶ ಮಾಡ್ಲಿಕ್ಕೆ ಆಗುವುದಿಲ್ಲ. ನಾಶ ಮಾಡ್ಲಿಕ್ಕೆ ಆಗದೇ ಇರುವುದರಿಂದ ಏನಾಗಿ ನಮಗೆ ರೋಗ ಬರಲಿಕ್ಕೆ ಕಾರಣ. ಏನ್ ಬರ್ತದೆ? ಫಸ್ಟ್ ಬರುವಂಥದ್ದು ಕ್ಯಾನ್ಸರ್, ಅನಂತರ ಕುರುಡುತನ ಬರ್ತದೆ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ಬರ್ತದೆ, ಕರುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ ಬರ್ತದೆ, ಎಲರ್ಜಿ ಬರ್ತದೆ, ಅನಂತರ ಸ್ಕಿನ್ ಡಿಸೀಸ್ ಬರ್ತದೆ, ಲೋ ರೋಗ ನಿರೋಧಕ ಶಕ್ತಿ ಸಂಪೂರ್ಣ ಕುಗ್ಗಿ ಹೋಗ್ತದೆ, ಜನನ ಶಕ್ತಿಯು ಮಾಯ ಆಗ್ತದೆ. ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ನಾವು ಉಪಯೋಗಿಸುವಂತಹ ಕ್ಲೋರಿನ್. ಇದನ್ನು ನಾವು ಅರಿಯದ ಅಪಾಯಗಳು ಅಂತ ಹೇಳ್ತಿದ್ದೇವೆ. ಈಗ ನನಗೆ ಹೇಳಿದ್ರೆ ಮತ್ತೆ ಯಾವುದನ್ನು ನಾವು ಉಪಯೋಗಿಸುವುದು ಅಂತ ನೀವು ಕ್ವಶನ್ ಕೇಳ್ಬೋದು. ಅದಕ್ಕೆ ನನಗೆ ಉಪ ಉತ್ತರ ಇಲ್ಲ. ನಾನೇನ್ ಮಾಡುವುದಂದ್ರೆ ಇಷ್ಟೇ, ಇದೆಲ್ಲ ಹೀಗೀಗೆ ಆಗ್ತದೆ, ಆದಷ್ಟು ನೀವು ಜಾಗ್ರತೆ ಮಾಡಿ. ಹಿಂದಿನವರು ಯಾವುದೂ ಸಹ ಎಂತಹ ವಸ್ತುವನ್ನು ಯಾರೂ ಉಪಯೋಗಿಸ್ತಾ ಇರಲಿಲ್ಲ. ಮಣ್ಣಿನಿಂದ ಮಾಡಿದಂತಹ ಪಾತ್ರೆಗಳನ್ನೇ ಉಪಯೋಗಿಸ್ತಾ ಇದ್ರು. ಶುದ್ಧ ತಾಮ್ರ, ಕಂಚು, ಅದು ಇದು ಇದನ್ನೇ ಉಪಯೋಗಿಸ್ತಾ ಇದ್ರು ಹೊರತು ಈ ವಿಷಪೂರಿತವಾದಂತಹ ವಸ್ತು ಸಿ ಎಫ್ ಸಿ ಅಥವಾ pvc ಅನ್ನು ಉಪಯೋಗಿಸ್ತಿರ್ಲಿಲ್ಲ. ಆದ್ರಿಂದ ಅವರ ಆರೋಗ್ಯವೂ ಹಾಗೆ ಇದೆ. ಈಗ ನಮ್ಮ ಆರೋಗ್ಯವೂ ಕೂಡ ಹೀಗಾಗಲಿಕ್ಕೆ ಕಾರಣ ಇದೆ, ಇದರ ಅರಿಯದ ಅಪಾಯಗಳು ಅಂತ.
ಅರಿಯದ ಅಪಾಯಗಳು ಇದು ಈ ಈ ತರದ ವಿಷಾನಿಲಗಳ ಬಗ್ಗೆ ಈಗಾಗಲೇ ಸರ್ ಹೇಳಿದ್ರು. ಮೊದಲನೇ ಮಹಾಯುದ್ಧದ ಕಾಲದಲ್ಲೇ ಅದನ್ನ ವಿಷಾನಿಲವಾಗಿ ಬಳಸ್ತಾ ಇದ್ರು ಅಂದ್ರೆ ಸಾವಿರದ ಒಂಬೈನೂರ ಹದಿನಾಲ್ಕು ಹದಿನೆಂಟರ ಅವಧಿಯಲ್ಲೇ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ತುಂಬಾ ಆಧುನೀಕರಣಗೊಳ್ತಾ ಇದ್ದೇವೆ, ನಮ್ಮ ಬದುಕು ಕೂಡ ಆಧುನೀಕರಣಗೊಳ್ತಾ ಇದೆ ಎನ್ನುವ ಖುಷಿಯ ನಡುವೆಯೂ ಕೂಡ ನಮಗೆ ಅರಿವೇ ಇಲ್ಲದೆ ಕೆಲವೊಂದು ಅಪಾಯಗಳನ್ನ ನಾವು ಹೆಚ್ಚೆಚ್ಚು ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಕೂಡ ಅವರ ಮಾತುಗಳಲ್ಲಿ ವ್ಯಕ್ತ ಆಗಿದೆ. ಈ ಅರಿಯದ ಅಪಾಯಗಳು doctor G H Prabhakara Shetty sir ಅಂತಹ ಶುದ್ಧ ವಿಜ್ಞಾನದ ವಿಜ್ಞಾನಿಗಳಿಗಷ್ಟೇ, ಅವರ ಆ ಸೂಕ್ಷ್ಮತೆಗಷ್ಟೇ ಅರಿವಿಗೆ ಬರಲಿಕ್ಕೆ ಸಾಧ್ಯ. ಅದನ್ನ ಅವರಿಗಿರತಕ್ಕಂತಹ ವಿಶೇಷವಾದ ಜ್ಞಾನವನ್ನ ಜನಸಾಮಾನ್ಯರಿಗೂ ತಲುಪಬೇಕು ಅನ್ನುವ ನೆಲೆಯಲ್ಲಿ ಇಷ್ಟು ಹೊತ್ತು ಅರಿವಿಲ್ಲದ ಅಪಾಯಗಳ ಬಗ್ಗೆ ಸ ಬಹು ಆ, ವಿಸ್ತಾರವಾಗಿ ಬಹಳ ಚೆನ್ನಾಗಿ ನಮ್ಗೆ ಆ ತಿಳಿಸಿಕೊಟ್ಟಿದ್ದಾರೆ. ಸರ್ಗೆ ಧನ್ಯವಾದಗಳು, ಕೃತಜ್ಞತೆಗಳು.
ನಮಸ್ತೆ, ನಮಸ್ತೆ.
ಹಾಗೆ ಮುಂದೆ ಇನ್ನೊಂದು ಟಾಪಿಕ್ ನೊಂದಿಗೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನೊಂದಿಗೆ ಮತ್ತೆ ಭೇಟಿಯಾಗುವ. ನಮಸ್ಕಾರ.